ಇವತ್ತು ಬೇಲೂರಿನಲ್ಲಿ ತಾಲೂಕು ಮಟ್ಟದ 17 ವರ್ಷದೊಳಗಿನ ಪ್ರೌಢಶಾಲಾ ವಿದ್ಯಾರ್ಥಿಗಳ ಕ್ರೀಡಾಕೂಟವನ್ನ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹುಲ್ಲಳ್ಳಿ ಸುರೇಶ್ ಅವರು ಕೂಡ ಹಾಜರಿದ್ರು. ಆದ್ರೆ ಈ ಸಂದರ್ಭದಲ್ಲಿ ಅಲ್ಲಿಯ ಆಹ್ವಾನ ಪತ್ರಿಕೆಯಲ್ಲಿ ತಮ್ಮ ಹೆಸರನ್ನ ಹಾಕಿಲ್ಲ ಅನ್ನೋ ಕಾರಣಕ್ಕೆ ಬಿಇಒ ವಿರುದ್ಧ ವೇದಿಕೆ ಮೇಲೆ ಕೆಂಡಮಂಡಲರಾಗಿ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಅವರನ್ನ ಬೈಯುವ ಮೂಲಕ ವಿದ್ಯಾರ್ಥಿಗಳ ಎದುರು ತಮ್ಮ ಚಿಕ್ಕತನವನ್ನ ಪ್ರದರ್ಶನ ಮಾಡಿದ್ದಾರೆ. ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಆಯೋಜನೆಗೊಂಡಿದ್ದ ಕ್ರೀಡಾಕೂಟ ಉದ್ಘಾಟನೆ ಸಮಾರಂಭದಲ್ಲಿ ಶಾಸಕ ಸುರೇಶ್ ಹಾಗೂ ಬಿಇಒ ರಾಜೇಗೌಡರ ನಡುವೆ ತೀವ್ರ ವಾಗ್ವಾದ ನಡೆದಿದೆ. ವೇದಿಕೆಯಲ್ಲಿ ಶಾಸಕರು ಬಿಇಒ ವಿರುದ್ಧ ಹಿಗ್ಗಾಮಗ್ಗ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಏ ಯಾರು ಬಿಇಒ, ಬದನೆಕಾಯಿ ಬಿಇಒ, ಇವ್ ಪಕ್ಕ ನಾನ್ ಕೂರ್ಬೇಕಾ, ನಾನ್ ಕೂರೋದಿಲ್ಲ, ರಾತ್ರಿ ಎಲ್ಲ ಕುಡಿದು ಫೋನ್ ಮಾಡ್ತೀಯ ಶಿಕ್ಷಕರಿಗೆ ಅಂತ ಚಿತ್ರಹಿಂಸೆ ಕೊಡ್ತೀಯಾ ಅಂತ ಹೇಳಿ ಹರಿಹಾಯ್ದಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಬಿಇಒ ರಾಜೇಗೌಡರು ಯಾರು ಹೇಳಿರೋದು ನಿಮ್ಗೆ, ಕರ್ಕೊಂಬನ್ನಿ ಅಂತ ಹೇಳ್ತಾರೆ. ನಿಮ್ ಪಕ್ಕ ನಾನು ಕೂರೋದಿಲ್ಲ ಅಂತ ಹೇಳ್ತಾರೆ. ಆಗ ಅವರು ಎದ್ದ ಕಡೆಗೆ ಹೋಗು ಅಂದಾಗ ಯಾಕೆ ಎದ್ದು ಹೋಗ್ಬೇಕು, ನಾನು ಬಿಇಒ ಇದ್ದೀನಿ ಕ್ಷೇತ್ರಕ್ಕೆ ಅಂತ ಹೇಳಿ ಬಿಇಒ ಹೇಳ್ತಾರೆ. ಇನ್ನ ಈ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಹಿರಿಯ ಶಿಕ್ಷಕರು ಇವರೆಲ್ಲ ಬರ್ತಾರೆ. ಸಾರ್, ಮಕ್ಳು 2 ಅವರಿಂದ ಬಿಸಿಲಲ್ಲಿ ನಿಂತಿದ್ದಾರೆ ಸರ್, ದಯವಿಟ್ಟು ಏನು ಆಗಿದೆ ಅದನ್ನ ಸರಿಪಡಿಸ್ಕೊಳ್ಳೋಣ, ಕಾರ್ಯಕ್ರಮ ಮುಂದುವರಿಸಿ ಅಂತ ಅಂದ್ರೆ ಹುಲ್ಲಳ್ಳಿ ಸುರೇಶ್ ಅವರು ಎಂದಿನಂತೆ ಗೊತ್ತಾ ನಿಮ್ಗೆ, ಹಾರಾಟ ಕಿರಾಟ ಕಿರ್ಚಾಟ, ನಾನು ಎದ್ದೋಗ್ತೀನಿ ಅಂದ್ರೆ ಹೋಗದ್ಕೆ ಅಂತ ಅನ್ನೋದ್ಬಿಟ್ಟು ಇವ್ರುಗಳು ಪಾಪ ಅವ್ರನ್ನ ಕ್ಷಮೆ ಕೇಳಿ ಮತ್ತೊಂದು ಕೇಳಿ ಅಲ್ಲಿ ಕೂರಿಸ್ಕೊಂಡ್ರು. ನಾನು ಏನ್ ಹೇಳಕ್ಕೂ ಈ ವಿಷಯದಲ್ಲಿ ನೋಡಿದಾಗ ಗೊತ್ತಾಗುತ್ತೆ, ಹುಲ್ಲಳ್ಳಿ ಸುರೇಶ್ ಅವರಿಗೆ ಈ ತರ ಹಾರಾಟ ಚೀರಾಟ ಕಿರ್ಚಾಟ ಹೊಸದಲ್ಲ. ಪ್ರತಿ ಸಭೆ ಸಮಾರಂಭಗಳು, ಮೀಟಿಂಗ್ಗಳು, ಅಧಿಕಾರಿಗಳ ವಿರುದ್ಧ ಅಲ್ರೇ, ಈ ಕ್ಷೇತ್ರದಲ್ಲಿ ಇರೋಬರ ಅಧಿಕಾರಿಗಳೆಲ್ಲರ ವಿರುದ್ಧವೂ ನೀವು ಕೂಗಾಡ್ಕೊಂಡು ಹಿಂಗೆ ಅವ್ರನ್ನೆಲ್ಲ ಎದುರಾಕೊಂಡ್ಬಿಟ್ರೆ ಹೆಂಗ್ ಕೆಲಸ ತಗೊಳ್ತೀರಿ ಒಬ್ರು ಶಾಸಕರಾಗಿ? ಕ್ಷೇತ್ರದ ಪರವಾಗಿ ಹೆಂಗ್ ಕೆಲಸ ಮಾಡ್ತೀರಿ ನೀವು? ಒಂದ್ ಕಡೆ ರೈತರು ಆನೆ ಹಾವಳಿಯಿಂದ ನರಳ್ತಾ ಇದ್ರೆ ಮತ್ತೊಂದ್ ಕಡೆ ಅಧಿಕಾರಿಗಳು ಶಾಸಕರ ಆರ್ಭಟದಿಂದ ನರಳೋಗ್ತಾ ಇದ್ದಾರೆ ಬೇಲೂರು ಕ್ಷೇತ್ರದಲ್ಲಿ. ಇದೊಂದು ತಾಜಾ ಉದಾಹರಣೆ. ಒಬ್ರು ಬಿಇಒ, ಕ್ಷೇತ್ರ ಶಿಕ್ಷಣಾಧಿಕಾರಿ, ಇಡೀ ಶಿಕ್ಷಕರನ್ನ ಪ್ರತಿನಿಧಿಸುವ ಓರ್ವ ಅಧಿಕಾರಿಯನ್ನ ಯಾವ ಪದ ಬಳಸಿ ನೀವು ಬೈದ್ರಿ? ಯಾವ ಪದ ಬಳಸಿ ಬೈದ್ರಿ ನೀವು? ಒಬ್ಬ ಶಾಸಕರಾದ ಶಿಕ್ಷಣ ನಿಮ್ಗೆ ಎರಡು ಕೊಂಬಿದ್ಯಾ? ಬಾಯಿಗೆ ಬಂದಂಗೆ ನೀವು ಅಸಂವಿಧಾನಿಕ ಪದಗಳನ್ನ ಬಳಸಿ ಅವ್ರನ್ನ ಬೈಬಹುದಾ? ಒಬ್ರು ಶಿಕ್ಷಕರ ಇವ್ರನ್ನ ಪ್ರತಿನಿಧಿ ಅವರು, ಒಬ್ರು ಬಿಇಒ ರೀ, ಮನ್ಸಿಗೆ ಬಂದಂಗೆ ಬೈದ್ ಬಿಡೋದು, ಕೂಗಾಡ್ಬಿಡೋದು, ಯಾರು ಒಪ್ತಾರೆ ಇದನ್ನ? ಸೋಷಿಯಲ್ ಮೀಡಿಯಾದಲ್ಲಿ ಮಧ್ಯಾಹ್ನದಿಂದ ಇದೇ ಓಡಾಡ್ತಾ ಇದೆ, ಜನ ಕ್ಯಾಕ್ರು ಸುಗಿತಾ ಇದ್ದಾರೆ ಲಿಟ್ರಲಿ. ಒಬ್ಬ ಶಾಸಕರಿಗೆ ಕನಿಷ್ಠವಾದ ವ್ಯವಧಾನ ಇರಬೇಕು, ತಾಳ್ಮೆ ಇರಬೇಕು. ಎಸ್, ಹೌದು, ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ ಅಂತಾನೆ ಭಾವಿಸೋಣ. ಪ್ರೋಟೋಕಾಲ್ ಪ್ರಕಾರ ಶಾಸಕರ ಹೆಸರು ಹಾಕಿಲ್ಲ, ಅಲ್ಲಿ ಉಲ್ಲಂಘನೆ ಆಗೋಗಿದೆ ಅನ್ಕರಣ. ವೇದಿಕೆ ಮೇಲೆ ಚಿಕ್ಕ ಮಕ್ಳ ಎದುರುಗಡೆ ಚಿಕ್ಕ ಮಕ್ಳ ಕಿರ್ಚಾಡ್ತಾರ ಒಬ್ರು ಶಾಸಕರಾಗಿ?
ಅದಕ್ಕೆ ಅದರದೇ ಆದಂತಹ ಒಂದು ಮಾನದಂಡಗಳಿದ್ದಾವೆ. ಯಾಕೆ ಶಾಸಕರಿಗೆ ಹಕ್ಕುಚ್ಯುತಿ ಮಂಡನೆ ಮಾಡ್ಲಿಕ್ಕೆ ಅವಕಾಶ ಇಲ್ವಾ? ಈ ಹಿಂದೆ ಎಷ್ಟು ವಿಚಾರಗಳಲ್ಲಿ ಹಕ್ಕುಚ್ಯುತಿ ಮಂಡನೆ ಮಾಡಿಲ್ವಾ ನೀವು? ನನ್ನ ಹೆಸರು ಬಳಸಿಲ್ಲ, ನಾನು ಕರೀಲಿಲ್ಲ, ಮತ್ತೊಂದು ಇನ್ನೊಂದು ಅಂತ ಹಕ್ಕುಚ್ಯುತಿ ಮಂಡನೆ ಮಾಡ್ಬೇಕಾಗಿತ್ತು. ಅಧಿಕಾರಿ ವಿರುದ್ಧ ಕ್ರಮ ತಗೊಳ್ತಿದ್ರು ಸಂಬಂಧಪಟ್ಟವರು. ಅದು ಬಿಟ್ಟು ಇವನ್ ಪಕ್ಕ ನಾನು ಕೂರೋದಿಲ್ಲ, ಎತ್ ಕಳ್ಸಿ ಆ ಕಡೆಗೆ, ನೀನ್ ಯಾವ BEO, ಯಾವ್ದೋ ಬದನೆಕಾಯಿ BEO, ನೀನ್ ಯಾವ ಬದನೆಕಾಯಿ BEO ನೀನು, ಮತ್ತೊಂದು ಅಸಂವಿಧಾನಿಕ ಪದವನ್ನು ಬಳಸಿದ್ದಾರೆ. ಆ ಪದ ಬಳಸಿ ಬೈದಿದ್ದಾರೆ. ಯಾರು ಒಪ್ತಾರೆ ರೇ? ಅಲ್ಲಿ ಮಕ್ಳು 2 ಅವರಿಂದ ನಿಂತಿದ್ದಾವೆ, ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಅಂತ ಹಿರಿಯರು ಹೇಳಿದ್ರೆ ಹಿರಿಯರಿಗೆ ನೀವು ಏನ್ ಮಾತಾಡಿದ್ರಿ? ನೀವು ಬಾಯಿ ಮುಚ್ಚೋ ಪ್ರಯತ್ನ ಪಡ್ತೀರಿ. ಅಲ್ಲಪ್ಪ, ಮಕ್ಳುಗಳಿಗೆ ಏನ್ ಸಂದೇಶ ಕೂಡ ಕೊಡ್ತಿದ್ದೀರಿ ನೀವೆಲ್ಲ ಸೇರ್ಕೊಂಡು? ಏ ಬಿಡ್ಲಲ್ಲ, ಎಷ್ಟು ಓದಿದ್ರು ಇಷ್ಟೇ, 3ನೇ ಕ್ಲಾಸ್ ಓದ್ಕೊ ಬಂದು MLA ಆದ್ರೆ ಸಾಕು, ಯಾರಿಗ್ ಬೇಕಾದ್ರೂ ಬೈದು ಬಿಡ್ಬೋದು ನಾವು, ಯಾರಿಗ್ ಬೇಕಾ ಯಾರ ಮೇಲಾದ್ರು ಹಾರಾಡ್ಬೋದು ನಾವು ಅಂತ ನಾಳೆ ಮಕ್ಳು ಅನ್ಕಂಡ್ರೆ, ನಾಳೆ ಮಕ್ಳು ನಿಮ್ಮನ್ನ ರೋಲ್ ಮಾಡ್ಲಾಕ್ ತಗೊಂಡ್ಬಿಟ್ರೆ ಸಮಾಜದ ಕತೆ ಏನು? ಸಮಾಜದ ಕತೆ ಏನು? ಎಲ್ಲ ಬಡವ್ರ ಮಕ್ಳು ರೇ, ಗೌರ್ಮೆಂಟ್ ಸ್ಕೂಲ್ ಮಕ್ಳವರು. ಅವ್ರ ಅಪ್ಪದಿರ್ ಯಾವ್ದೇ ರಿಯಲ್ ಎಸ್ಟೇಟ್ ಮಾಡ್ಕೊಂಡ್ ಬಂದಿಲ್ಲ ಇಲ್ಲಿ. ಅವ್ರ ಅಪ್ಪನ ರಿಯಲ್ ಎಸ್ಟೇಟ್ ನೋಡ್ಕೊಂಡು ಹೋಗಕ್ಕೆ ಮಕ್ಳು ಕಷ್ಟಪಟ್ಟು ಓದ್ಬೇಕು, ದುಡಿಮೆ ಮಾಡ್ಬೇಕು, ಕೆಲಸ ತಗೊಂಬೇಕು, ತಂದೆ ತಾಯಿ ನೋಡ್ಕೊಬೇಕು, ಜೀವನ ಮಾಡ್ಬೇಕು. ನೀವೆಲ್ಲ ವೇದಿಕೆ ಮೇಲೆ ಹಿಂಗ್ ನಿಂತ್ಕೊಂಡು ಹಿಂಗ್ ಆಡ್ಬಿಟ್ರೆ, BEOನೋ ಶಾಸಕರೋ ಯಾರು ಆಗ್ಲಿ, ನೀವೆಲ್ಲ ಹಿಂಗ್ ಆಡ್ಬಿಟ್ರೆ ಮಕ್ಕಳು ನಿಮ್ಮನ್ನ ಆದರ್ಶಪ್ರಾಯವಾಗಿ ತಗೊಂಬೇಕಾ? ನೋಡಿ ಏನ್ ಆಡಿದ್ದಾರೆ, ಹೆಂಗ್ ಆಡಿದ್ದಾರೆ ಅಪ್ಪ.
ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ.
ರಂಭಾಯ ನಮಃ ಜ್ಞಾನ ಗಜಾನನ ವಿಘ್ನ ನಿವಾರಣ ಏಕದಂತ ಗುಣ ಚಾಮರ ಕರ್ಣ ಮೂಷಿಕ ವಾಹನ ಮೋದಕ ಭೂಷಣ ಲೋಕವಂದಿಸುವ ಚಂದು.
ಪ್ರಾರ್ಥನೆಯನ್ನು ಮಾಡಿದಂತಹ ಈಶ್ವರಿಗೆ ಧನ್ಯವಾದಗಳು.
ಸಮಸ್ಯೆ ಏನಂತ ಕೇಳ್ತಾ ಇದ್ದೀನಲ್ಲ. ಈ ಕ್ಷೇತ್ರದ ಶಾಸಕ, ಈ ಶಾಸಕಾಂಗ ಇದ್ದ ಮೇಲೆ ಇದಕ್ಕೆ ಇನ್ವಿಟೇಷನ್ ಅಲ್ಲಿ ಹೆಸರಿಲ್ಲ ಅಂದ್ರೆ ಕಾರ್ಯಕ್ರಮಕ್ಕೆ ನಾನೇನಕ್ಕೆ ಬರಬೇಕು? ಯಾರ್ದು ಇರುತ್ತಾ ಬಿಡುತ್ತೋ, ನಾನು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂದ್ಮೇಲೆ ಯಾಕೆ ಇದು ಮಾಡಬಾರ್ದು? ಒಂದ್ ನಿಮಿಷ ಇವ್ರೆ, ನಾನು ಎಲ್ಲರಿಗೂ
ಸರ್ ಒಂದ್ ಹೇಳ್ತೀನಿ, ನಾನು ಕ್ರೀಡಾಕೂಟಗಳು ಪ್ರಾರಂಭ ಆದಾಗ ಸಾಹೇಬ್ರ ಹತ್ರ ಹೇಳಿದ್ದೀನಿ, ಇದೇ ತರ ಮಾಡಿ ಸರ್, ಇಲ್ಲಾಂದ್ರೆ ಇದು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಒಪ್ಪಿದ್ರಿ ನೀವು. ನೀವು ಇವ್ರು ಕೊಟ್ಟು ಬಂದ
ಯಾಕೆ ಸಮಸ್ಯೆ ಆಗುತ್ತೆ? ಯಾಕೆ ಸಮಸ್ಯೆ ಆಗುತ್ತೆ?
ಅಲ್ಲ, ಹೋಬಳಿ ಒಂದಾಗುತ್ತೆ ಸರ್, ಹೋಬಳಿಗೆ ಪ್ರೈಮರಿ ಎಲ್ಲದೂ ಆಗುತ್ತೆ ಸರ್.
ಯಾಕೆ ಸಮಸ್ಯೆ ಆಗುತ್ತೆ?
ಇದು ಇವ್ರು ಹೇಳಿದಾಗಲೂ ಕೂಡ ಹೇಳಿದ್ರು, ಏನ್ ಹೇಳಿದ್ರು?
ಒಂದ್ ನಿಮಿಷ ರೀ,
ನೀವು ಒಪ್ಪಿಲ್ವಾ?
ಇಲ್ಲ ಒಂದ್ ನಿಮಿಷ ನೋಡ್ರಿ,
ಈಗ ಯಾರ ಹೆಸರು ಹಾಕಿ ನೋಡಿ ಸರ್, ಇಲ್ಲಿ ದಯಮಾಡಿ ಕೇಳಿ, ಇಲ್ಲಿ ಯಾರ ಹೆಸರು?
ಒಂದ್ ನಿಮಿಷ ಚಂದ್ರೇಗೌಡ್ರು ಒಂದ್ ನಿಮಿಷ.
ಚಂದ್ರೇಗೌಡ. ಅಲ್ಲ, ಹಿಂಗೆ ನಮ್ಮ ಒಬ್ಬ ಅಧಿಕಾರಿ ಇಲ್ಲ ಅಂದ್ರೆ ಹೆಂಗೆ ಸರ್?
ನೀನು ಮಾಡಿರೋ ತಪ್ಪು ಕಣಯ್ಯ, ನಾನು ಹೇಳ್ತಾ ಇರೋದು.
ನಿಮ್ ಪರ್ಮಿಷನ್ ಮಾಡಿ.
ಇಲ್ಲ, ವಿತೌಟ್ my permission ಮಾಡಿರೋದು.
ನಿಮ್ ಪರ್ಮಿಷನ್ ತಗೊಂಡ್ ಮಾಡಿ ಸರ್.
ಹೆಂಗ್ ಮಾಡ್ತಾರೆ ಸರ್? ಅದ್ ಹೆಂಗೆ? ಅದೇ ಅಲ್ಲ ಸರ್, ನಿಮ್ಮ ಪರ್ಮಿಷನ್ ಇಲ್ಲ ಯಾಕೆ ಅವ್ರು
ಯಾರು ಪರ್ಮಿಷನ್ ತಗೊಂಡಿದ್ರೆ ಕೊಟ್ಟಿದ್ದೀರಾ? ಒಂದ್ ನಿಮಿಷ ಚಂದ್ರೇಗೌಡ್ರೆ, ಏ, ಸೀನಿಯರ್ ಸುಮ್ನೆ ಇರ್ರಿ. ಒಂದ್ ನಿಮಿಷ, ನೀವೇನೋ ಒಳ್ಳೆ ಏನು ಇದಾರ್ದಂಗೆ ಆಗ್ಬಿಟ್ರೆ ಸುಮ್ಮನೆ ನಿಂತ್ಕೊಳ್ರಿ.
ಒಂದು ಕೂತಾರೆ ಸರ್, ನಾವು ಸ್ವಲ್ಪ ಮಕ್ಕಳು ಯೋಚನೆ ಮಾಡ್ಬೇಕು. ನಾವು ಮಕ್ಕಳು ನೋಡಿ, ಬಿಸಿಲಲ್ಲಿ ಮಕ್ಕಳು
ತಾಲೂಕಿನ ಒಬ್ಬ ಪ್ರಥಮ ಪ್ರಜೆ, ಪ್ರಥಮ ಪ್ರಜೆ ಅಲ್ವಾ ಸರ್? ತಪ್ಪಾಯ್ತಲ್ಲ ಸರ್. ಈಗ 3 ತಿಂಗಳು ನಡೀತಾ ಇದೆ, ಇದೇ ತರ ಮಾಡಿದೆ ಸರ್.
ಅಲ್ಲ, ಓಲಿ, ಮೇನ್ ಯಾರು ಇರ್ತಾರೆ?
ಎಲ್ಲ ಟೀಚರ್ಸ್.
ಯಾರು ಒಬ್ರು ಹೇಳಿ ಸರ್.
ಪ್ರೈವೇಟ್ ಸ್ಕೂಲರ್ ಸರ್, ಎಲ್ಲ PT sir. Sir, ನಿಮ್ಮ ಪರ್ಮಿಷನ್ ತಗೊಂಡು ನೀವು ಡೇಟ್ ಕೊಟ್ಟರೆ ಡೇಟಿಗೆ
ನಾನು ಹೇಳೋದು ಇನ್ವಿಟೇಷನ್ ಈ ರೀತಿ ಇದು ಮಾಡೋದಕ್ಕೆ ಯಾರು ಹೇಳಿದ್ರು?
ನಾವು ಪ್ರತಿ ವರ್ಷ ಮಾಡೋದು ಈ ವರ್ಷ ಮಾಡ್ತೀವಿ ಸರ್.
ಅದು ಹೇಳ್ತಾರೆ ಬರೆಯದೇ ಓದು. ಒಂದ್ ನಿಮಿಷ ಸರ್, ಇಲಾಖೆನಲ್ಲಿ ಒಂದ್ ಕೆಲಸ ಮಾಡಿ, ಇಲಾಖೆನಲ್ಲಿ ನಾನು ಮಂತ್ರಿ ಕೇಳ್ತೀನಿ, ಇಲಾಖೆನಲ್ಲಿ ಮಂತ್ರಿ ಇದನ್ನ ವಿತೌಟ್ ಶಾಸಕರ ಗಮನಕ್ಕೆ ಬರ್ದಲ್ಲೇ, ವಿತೌಟ್ ಇನ್ವಿಟೇಷನ್ ಇಲ್ಲದಲ್ಲೇ ಕಾರ್ಯಕ್ರಮ ನಾನು ಮಾಡ್ಕೊಡ್ಬೇಕು.
ನಿಮ್ ಗಮನಕ್ಕೆ ಬಂದೆ. ನೀವು ನಮ್ಮ ತಾಲೂಕಿನ ಪ್ರಜೆ
ಸ್ಪೋರ್ಟ್ಸ್ ಯಾರ್ದಾರ ಇಲ್ಲಿ ಹಿರಿಯರ್ನ ಕೂರ್ಸಿ ಸ್ಪೋರ್ಟ್ಸ್ ಯಾರು ಹಿರಿಯರ್ ಕೂರ್ಸ್ರಿ ಇಲ್ಲಿ.
ಮಾಡ್ಕೊಡ್ಬೇಕು.
ನಾನು ಕೂತ್ಕೊಳ್ಳಿ ನೀವು ಯಾರಾದ್ರು.
ಕೂತ್ಕೊಂತೀವಿ ಸರ್, ನಾವು ಹಿರಿಯರು.
ಬನ್ನಿ ಕೂತ್ಕೊಳ್ಳಿ. ಕೂತ್ಕೊಂಡ್ರೆ
ನಾನು ಕೂತ್ಕೊಂತೀನಿ ಸರ್. ನಾನು ತಾಲೂಕಿನ ಬಿ
ನೀನ್ ಜಾಸ್ತಿ ಮಾತಾಡಬೇಡ.
ತಾಲೂಕಿನ BO sir ನಾನು.
ಏನ್ BO? ಭತ್ತ BO? ಎಲ್ಲ ಕುಡ್ಕೊಂಡು ರಾತ್ರಿ ಹೊತ್ತು ಫೋನ್ ಮಾಡ್ತೀನಿ. ಈ BO ನೀನು.
ಯಾರು ಹೇಳ್ತಾರೆ ನಿಮಗೆ?
ಎಲ್ಲರೂ ಹೇಳ್ತಾರೆ. ಮೈಸೂರಲ್ಲಿ ಪಾಪ ಚಿತ್ರ ಹಿಂಸೆ ಅನುಭವಿಸ್ತಾ ಇದ್ದಾರೆ. ಯಾರು ಯಾರು ಬರ್ತಾರೆ?
ಸರ್ ಬೇಡ ಸರ್, ದಯಮಾಡಿ ಸರ್, ದಯಮಾಡಿ ಬೇಡ, ಮಾತಾಡ್ಬೇಡಿ ಸರ್, ಪ್ಲೀಸ್ ಸರ್, ನೀವು ಸರ್ ದಯಮಾಡಿ ಬೇಡ.
ಮಾತಾಡಬೇಡ ನೀನು.
ಕರೀರಿ ಸರ್.
ಅಲ್ಲ, ಚಿತ್ರಹಿಂಸೆನ ಶಿಕ್ಷಕರನ್ನ ನಾವು ಗೌರವ
ಯಾರು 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 ಕರೀರಿ ಸರ್. ಒಬ್ಬ
ಸರ್ ಕೂರ್ತಾರೆ, ಕೂತ್ಕೊಳ್ಳಿ ಸರ್, ದಯಮಾಡಿ ಸರ್, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸರ್, ದಯಮಾಡಿ ಕೂತ್ಕೊಳ್ಳಿ ಸರ್.
ಸೀನಿಯರ್ ಕೂತ್ಕೊಂಡ್ರೆ ನಾವು ಕೂತ್ಕೊತೀವಿ.
ಕೂತ್ಕೊಂತೀವಿ ಸರ್, ಕೂರ್ತಾರೆ, ಕೂರ್ತಾರೆ, ತೊಂದ್ರೆ ಇಲ್ಲ. ಕೂರಿಸಿ ಬಿಡಿ ಸರ್, ನಾವು ಕೂರಿಸಿ ಬಿಡಿ ಸರ್, ನಾವು
ಸೀನಿಯರ್ ಕೂರ್ಬೇಕು.
ಆಯ್ತು.
ಪಕ್ಕದ ಸೀನಿಯರ್ ಕೂರ್ಬೇಕು.
ಏ, ಇಲ್ಲಿ ರಾಮಜೋಯಿಸ್ ಇದ್ರೆ ಕರೀರಿ.
ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ.
ದಯಮಾಡಿ ಇಲಾಖೆ ಪರವಾಗಿ ತಾವು ಸಹೃದಯಗಳು ಮನ್ನಿಸಿ ಅನ್ನೋ ಪದನನ್ನು ಬಳಸ್ತಾ ಈಗ ಸರ್ವರನ್ನು ಕೂಡ ಸ್ವಾಗತ ಬಯಸಕ್ಕೆ ಬರ್ತಾ ಇದ್ದಾರೆ ಬುದ್ಧ ಶಾಲೆಯ ವಸಂತ್ ಕುಮಾರ್.